Good morning all, welcome back to my channel. Please ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ತುಂಬ ದಿನದಿಂದ ವೀಡಿಯೋನೇ ಹಾಕೋಕ್ಕಾಗಿರಲಿಲ್ಲ, ಸ್ವಲ್ಪ ಮನೆ ಕೆಲಸದಲ್ಲಿ ಫುಲ್ ಬ್ಯುಸಿಯಾಗಿದ್ವಿ. ಇದು ಯಾವಾಗಿನ ವೀಡಿಯೋ ಅಂದರೆ ಲಾಸ್ಟ್ ಕಾರ್ತಿಕ ಆಗುತ್ತಲ್ಲ, champa shasti ಮಾಡಿದ್ವಿ ಆವಾಗ. ನಮ್ಮದೇ ನಾಗರಕಟ್ಟೆ ಇದೆ ಮತ್ತು ಯಕ್ಷಿ ಇತ್ತು, ಅದಕ್ಕೆ ಲಾಸ್ಟ್ ಪೂಜೆ ಮಾಡಿ ಇದು ಬೆಳಗ್ಗೆನೂ ಪೂಜೆ ಮಾಡಿದ್ವಿ. ಇದು ನೈಟು ಕಾರ್ತಿಕ ದೀಪ ಮಾಡ್ತೀವಲ್ಲ, ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಎಲ್ಲ ಕಡೆನೂ ದೀಪಕ್ಕೆ ನಾನು ಒಂದೊಂದೇ ಬತ್ತಿ ಹಾಕಿದ್ದೆ. ದೀಪಕ್ಕೆ ಯಾವಾಗಲೂ ಒಂದೇ ಬತ್ತಿ ಹಾಕಬಾರ್ದಂತೆ. ಆಮೇಲೆ ಮತ್ತೆ ಚೇಂಜ್ ಮಾಡಿದ್ವಿ, ಎರಡೆರಡು ಬತ್ತಿ ಹಾಕಿದ್ವಿ ಎಲ್ಲದಕ್ಕೂ. ಫುಲ್ ಸುತ್ತನೂ ಕಾಂಪೌಂಡ್ ಇದೆ, ಎಲ್ಲ ಕಡೆನೂ ಇಟ್ಟಿದ್ದೀವಿ. ನನ್ನ ಮಗಳು ಎಲ್ಲ ಕಡೆನೂ ಇಡ್ತಾ ಇದ್ದಾಳೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂಚಿನ ದಿನಾನೇ ಎಲ್ಲ ಬಳಿದು ರಂಗೋಲಿ ಎಲ್ಲ ಹಾಕಿದ್ವಿ. ನಾಗರಕಟ್ಟೆ ಸುತ್ತನೂ ಫುಲ್ಲು ಕಾಡು ಥರ ಆಗಿದೆ. ಎಲ್ಲ ಸೈಡ್ ಸೈಡು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ರು ಮುಂಚಿನ ದಿನಾನೇ. ಇದು ಪಕ್ಕದಲ್ಲಿರೋದು ಯಕ್ಷಿ ದೇವರು, ಇದು ನಾಗರ, ಎರಡು ದೇವರಿದೆ ಇಲ್ಲಿ. ದೀಪ ಎಲ್ಲ ಹಚ್ಚಾಗಿದೆ, ಅಂದರೆ ಹಣತೆ ಮಾತ್ರ ಹಚ್ಚೋದಿದೆ ಅಷ್ಟೆ. ಪೂಜೆ ಎಲ್ಲ ಆದಮೇಲೆ ಅವ್ರು ಹೇಳ್ದಾಗೆ ಹಚ್ಚಬೇಕು. ಲಾಸ್ಟಲ್ಲಿ ಲೈಟ್ಸ್ ಎಲ್ಲ ಆಫ್ ಮಾಡಿ ಬರೀ ದೀಪ ಅಷ್ಟೇ ಉರಿತಾ ಇರೋದು ನೋಡೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ಅಲ್ಲಿ ಅಕ್ಕಪಕ್ಕದವರೆಲ್ಲ ಅಂದರೆ ಒಂದು ತುಂಬ ಜನ ಇದ್ದಾರೆ, ಎಲ್ಲರೂ ಹಣ್ಕಾಯಿ ತಗೊಂಡು ಬರ್ತಾರೆ. ಇದು ನೋಡಿ ಪೂಜೆ ವಿಡಿಯೋ. ಪೂಜೆ ಲಾಸ್ಟಲ್ಲಿ ಮಂಗಳಾರತಿ ಆಗಬೇಕಾದ್ರೆ ಎಲ್ಲ ಲೈಟ್ಸು ಆಫ್ ಆಗಿತ್ತು, ಬರೀ ದೀಪಗಳಲ್ಲಷ್ಟೇ ಪೂಜೆ ಮಾಡಿದ್ವಿ. ಎಷ್ಟು ಚೆನ್ನಾಗಿ ಕಾಣುತ್ತಲ್ಲ, ನಿಜವಾಗ್ಲೂ ತುಂಬ ಖುಷಿ ಅನಿಸುತ್ತೆ ಈ ಥರ ಪೂಜೆ ಮಾಡುವಾಗ.
ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಅಂದರೆ ಎಲ್ಲ ಥರದ ಅಡುಗೆನೂ ಮಾಡಿ ಊಟ ಎಲ್ಲ ಮುಗಿಸಿದ್ವಿ. ಇದು ಸ್ಪೆಷಲ್ ಲಿಚ್ಚಿ ಹಣ್ಣು ಯಾರೂ ತಿಂತಿರ್ಲಿಲ್ಲ ಅಂತ ಫಸ್ಟ್ ಟೈಮ್ ತಂದಿದ್ವಿ. ಪರವಾಗಿಲ್ಲ, ತುಂಬ ಹೇಳೋಷ್ಟೇನು ಚೆನ್ನಾಗಿರಲ್ಲ, ಚೆನ್ನಾಗಿರತ್ತೆ. ಅಷ್ಟು ಹೇಳೋಷ್ಟೇನು ಇನ್ನೊಂದ್ಸಲ ತಿನ್ನಬೇಕು ಅನ್ನೋಷ್ಟೇನು ರುಚಿ ಇರಲ್ಲ. ಮಾರನೇ ದಿನ ಸ್ವಲ್ಪ ವಾಕಿಂಗ್ ಹೋಗ್ಬೇಕಾದ್ರೆ ನುಗ್ಗೆ ಸೊಪ್ಪು ತುಂಬ ಬಿಟ್ಟಿತ್ತು, ಚಿಗುರಿತ್ತು ಮತ್ತೆ ಅದಕ್ಕೆ ಎಲ್ಲ ಕೊಯ್ಕೊಂಬಂದಿದ್ದೀನಿ. ಪಲ್ಯ ಮಾಡೋಣ ಹೆಸ್ರು ಕಾಳು ಹಾಕಿ ಅಂತ ಹೇಳಿ, ತುಂಬ ಚೆನ್ನಾಗಾಗತ್ತೆ. ಅದು ಮಾಡಬೇಕಂತ ಮನೆಗೆಲ್ಲ ತಗೊಂಬಂದು ಎಲ್ಲ ಕ್ಲೀನಾಗಿ ಬಿಡಿಸಿಟ್ಕೊಂಡಿದ್ದೀನಿ ಇವತ್ತು. ಕೈಗೆ ಸಿಗೋ ಥರನೇ ಇತ್ತು ಒಂದು ಕಡೆ. ಹೂವೆಲ್ಲ ಆಗಿದೆ ನುಗ್ಗೆಕಾಯಿ ಆಗಕ್ಕೆ, ಇನ್ನೇನು ನುಗ್ಗೆಕಾಯಿನೂ ಆಗತ್ತೆ. ಇವಾಗ ಚಿಗುರು ಚಿಗುರು ಇರೋ ಸೊಪ್ಪನ್ನೆಲ್ಲ ಕೊಯ್ಕೊಂಬಂದಿದ್ದೀನಿ. ಇವನ್ ಸೈಕಲ್ ಆಡ್ತಾ ಬಂದಿದ್ದ ನಮ್ಮ ಜೊತೆಗೆ. ಇವಾಗ ಕೊಯ್ಕೊಂಡಾಯ್ತು, ಮನೆಗೆ ಹೋಗ್ತಾ ಇದ್ದೀವಿ.
ಹೇಳೋದೇ ಬೇಡ ಅವ್ರಿಗೆ.
ಬಂದು ಸೊಪ್ಪೆಲ್ಲ ಬಿಡಿಸಿಟ್ಟಿದ್ದೀವಿ ಕ್ಲೀನಾಗಿ. ಅಂದರೆ ಚಿಗುರು ಚಿಗುರು ಇರೋ ಎಲೆ ಮಾತ್ರ ತೆಗ್ದು ಹಾಕಬೇಕು. ಅದು ಎಳೆ ಎಳೆ ಇರೋದು ಹಾಕಿದರೆ ಸ್ವಲ್ಪ ಬಾಯಿಗೆ ಸಿಕ್ದಂಗೆ ಅನ್ಸುತ್ತೆ, ಚೆನ್ನಾಗಿ ಬರಲ್ಲ. ಹೆಸ್ರು ಕಾಳನ್ನು ಮೊಳಕೆ ತರಿಸ್ಕೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಇದಾಗಿದೆ. ಇದು ಇದು ಪಲ್ಯ ಮೆಂತ್ಯ ಸೊಪ್ಪು ಹಾಕಿನೂ ಮಾಡ್ಬೋದು, ಚೆನ್ನಾಗಾಗತ್ತೆ. ನಾನು ಮೊಳಕೆ ಕಟ್ಟಿಸ್ತೀನಿ ಹೆಸ್ರು ಕಾಳನ್ನು, ಮತ್ತು ಮೆಂತ್ಯ ಸೊಪ್ಪು ತಗೋಬೇಕು ನಾಳೆ. ಎರಡು ಸೇರಿಸಿ ಪಲ್ಯ ಮಾಡೋ ವಿಡಿಯೋ ಹಾಕ್ತೀನಿ. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thanks for watching.